ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ SNK 13374 ಈ ಕಬ್ಬಿನ ಸಾಲ ನಾವು ಎಮ್ಮೆ ಬಿಡೋದ್ರಿಂದ ನಮಗೆ ಏನು ಲಾಭ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಈಗ ನಾವು ಕಬ್ಬಿನ ಸಾಲ 2 ಫೂಟ, 2.5 ಫೂಟ, 3 ಫೂಟ ಸಾಲು ಬಿಟ್ಟು ಅಂತಂತಂದ್ರೆ ಅವು ಸಾಲು ಹಾಕ್ಲಕ್ಕವು. ಆಮೇಲೆ ನಮಗೆ ಆ ಏನು ಸಾಲು ಬಿಟ್ಟಿರ್ತೇವಲ್ಲ, ಆ ಸಾಲು ಬಿಟ್ಟಿದ್ರಾಗ ನಮಗೆ ಯಾವುದೇ ಥರನಾಗಿ ಈಗ ಟ್ಯಾಕ್ಟರ್ಗಳು ಹೊಡ್ಯಾಕೆ ಬರೋದಿಲ್ಲ. ನಾವು ಏನೇ ಮಾಡಿದ್ರೂ ಅದಕ್ಕೆ ನಾವು ಎತ್ತಿನ ಗಳೆನ ಹೊಡಿಬೇಕಾಕತಿ. ಆಮೇಲೆ ಈಗ 2.5, 2 ಮತ್ತು 3 ಫುಟ್ ಸಾಲು ನಾವು ಕಬ್ಬು ಹಾಕ್ಯಾವಲ್ಲ, ಅದರಿಂದನ ಕಬ್ಬನ್ನು ಭಾಳ ದಟ್ಟ ಆಕತಿ ಮತ್ತು ಆ ಕಬ್ಬಿಗೆ ಗಾಳಿ ಬೆಳಕು ಆಡೋದಿಲ್ಲ, ಆಮೇಲೆ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಮತ್ತು 2.5 ಫೂಟ, 3 ಫೂಟ ಮತ್ತು 2 ಫೂಟ ನಾವು ಸಾಲು ಬಿಟ್ಟಿರ್ತಾವಲ್ಲ, ನಾವು ಏನೇ ಮಾಡಿದ್ರು ನಾವು ಎತ್ತಿಲೇನ ಮಾಡ್ಬೇಕು. ಎತ್ತಿಲೆ ಏನಪ್ಪ ಅಂತಂದ್ರೆ ನಾವು ಸಾಲು ಬಿಡೋದು ಎತ್ತಿಲೆ ಮಾಡ್ಬೇಕಾಕತಿ. ಆಮೇಲೆ ಅದ್ರಾಗ ರೆಂಟಿ ಹೊಡಿತೇವಲ್ಲ, ರೆಂಟಿ ಹೊಡೆದು ಎತ್ತಿಲೆ ಮಾಡ್ಬೇಕಾಕತಿ. ಆಮೇಲೆ ಅದನ್ನು ಎಳ್ಸೋದು ಬರುತ್ತೆ, ಎಳ್ಸೋದನ್ನು ಎತ್ತಿಲೆ ಮಾಡ್ಬೇಕಾಕತಿ. ಆದ್ರೆ ಈಗ ನಾವು ಸಾಲ ಕಡೆ ಬಿಟ್ಟು ಅಂತಂತಂದ್ರೆ ಈಗ ನಮಗೆ ವ್ಯವಸಾಯ ಮಾಡೋಕೆ ಭಾಳ ಕಠಿಣ ಐತಿ. ಯಾಕಂತಂದ್ರೆ ನಾನು ರೈತಗೀಗ ಆಳಿನ ಸಮಸ್ಯೆ ಐತಿ, ಲೇಬರ್ ಸಮಸ್ಯೆ ಇದ್ದ ಕಾರಣ ಈಗ ನಮಗೆ ಎತ್ತಿಲೆ ಭೂಮಿ ವ್ಯವಸಾಯ ಮಾಡೋಕೆ ಕಠಿಣ ಆಗೈತಿ. ಆದ ಕಾರಣ ನಾನು ರೈತ ಬಂದ್ರೆ ನಾ ಏನು ಹೇಳ್ತೇನೆ ಅಂತಂದ್ರೆ, ಈಗ ನಾವು ಸಾಲ ಇಂಬು ಬಿಟ್ಟಿವಿ ಅಂತಂತಂದ್ರೆ ನಮ್ಮ ಕಬ್ಬಿನ ಬೆಳವಣಿಗೆ ಚಲೋ ಆಕತಿ, ಆಮೇಲೆ ನಮ್ಮ ಖರ್ಚು ಕಡಿಮೆ ಆಕತಿ ಅಂತ ನಾನು ರೈತ ಬಂದವರಿಗೆ ಈ ವಿಷಯವನ್ನು ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಮತ್ತು ನಾವು ಆ ಕಬ್ಬಿನ ಸಾಲ ಆಕಳು ಬಿಡೋದ್ರಿಂದ ನಮ್ಗೆ ಖರ್ಚು ಹೆಚ್ಚಾಕತಿ, ಆದಾಯ ಕಡಿಮೆ ಆಕತಿ. ಖರ್ಚು ಯಾವ ಥರ ಹೆಚ್ಚಪ್ಪ ಅಂತಂದ್ರೆ ನಾವು 2.5 3 ಫುಟ್ ಸಾಲ ಬಿಟ್ಟು ಅಂತಂದ್ರೆ ನಾವು ಪೈಲ ಕಬ್ಬು ಹಾಕೋ ಮುಂದನ 3ರಿಂದ 4 ಟನ್ ಬೀಜ ಬೇಕಾಕತಿ. ಆಮೇಲೆ ಕಬ್ಬು ಹಾಕೋ ಮುಂದೆ ಆಳಿನ ಸಂಖ್ಯೆ ಹೆಚ್ಚಬೇಕಾಕತಿ. ಆಮೇಲೆ ನಾವು ಏನೇ ಮಾಡಿದ್ರು ಅದರಲ್ಲಿ ಆ ಕಬ್ಬಿನ ಸಾಲಾಗ ನಾವು ಎತ್ತಿನ ಗಳೆ ಹೊಡಿಬೇಕಾಕತಿ. ನಾವು ಎತ್ತಿಲೆ ಗಳೆ ಹೊಡೆದು ಒಂದು ಸ್ವಲ್ಪ ಅಸ್ಪಷ್ಟ ಆತಂದ್ರೆ ಹುಲ್ಲ ಭಾಳ ಆಕತಿ. ಆದ ಕಾರಣ ನಾನು ರೈತ ಬಾಂಧವರು ನಮಗೆ ಆದಷ್ಟು ಮಟ್ಟಿಗೆ ಸಾಲನ ಸಂಖ್ಯೆ ಇಂಬ ಬಿಟ್ಟು ಅಂತಂತಂದ್ರೆ ನಾವು ಈಗೇನು ಆಧುನಿಕವಾಗಿ ಉಪಕರಣ ಬಂದವಲ್ಲ, ಅದರಿಂದ ನಾವು ವ್ಯವಸಾಯ ಮಾಡೋಕೆ ಭಾಳ ಹಗರಾಕತಿ. ಆಮೇಲೆ ನಮ್ಮ ಇಳುವರಿದಾಗೂ ಅಗದಿ ಬಂಪರ್ ಇಳುವರಿ ಬರತ್ತಂತ ಕ್ಯಾರ ನನ್ನ ರೈತ ಬಂದರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ.
ಈಗ ನಾವು ಕಬ್ಬಿನ ಸಾಲ 4 ಫೂಟ 5 ಫೂಟ ಸಾಲು ಬಿಟ್ಟು ಅಂತಂದ್ರೆ ಈಗೇನಾಗಿ ಹೊಸವಾಗಿ ಉಪಕರಣ ಬಂದವಲ್ಲ ಆಧುನಿಕವಾಗಿ ನೋಡತ್ತಾರಲ್ಲ, ಈ ಥರನಾಗಿ ನಾವು ಟ್ಯಾಕ್ಟ್ರಲ್ಲೇ ಬೇಸಾಯ ಮಾಡ್ಬೋದು. ಟ್ಯಾಕ್ಟ್ರಲ್ಲೇ ಬೇಸಾಯ ನಾವು ಮಾಡಕತ್ತೀವಿ ಅಂತಂದ್ರೆ ನಮ್ಮ ರೈತಕಿಗೆ ಭಾಳ ಹಗರ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡತ್ತಾರಲ್ಲ, ನಾವು ಸಾಲ ಎಮ್ಮೆ ಬಿಟ್ಟಿವಿ ಅಂತಂದ್ರೆ ಈ ಥರ ನಾವು ಗಳೆ ಹೊಡೆದ್ವು ಅಂತಂದ್ರೆ ಒಂದು ಸ್ವಲ್ಪ ಹುಲ್ಲಾಗೋದಿಲ್ಲ. ನೋಡ್ತೀರಿ, ನಾವು ಎಲ್ಲೋ ನೋಡೇನಂದ್ರೂ ಒಂದು ಸ್ವಲ್ಪ ಹುಲ್ಲು ಸಿಗೋದಿಲ್ಲ. ನೋಡಿರಿ, ಇದು 4 ಫೂಟ್ ಸಾಲತಿ. ಈ ಸದ್ಯ 4 ಫೂಟ್ ಸಾಲು ಬಿಟ್ಟ ನಾನು. ಅದ್ರಾಗ ನಾನು 25 HP ಟ್ಯಾಕ್ಟ್ರಲ್ಲೇ ಗಳೆ ಹೊಡ್ಯಾತನು. ಗಳೆ ಮಾತ್ರ ಅಗದಿ ಮಸ್ತ್ ಆಕತಿ ಮತ್ತು ಕಬ್ಬಿಗೂ ಚಲೋ ಆಕತಿ. ನೋಡಿರಿ, ನಮ್ಗೆ ಎಲ್ಲಿ ನೋಡೇನಂದ್ರೆ ಎಲ್ಲಿ ಒಂದು ಹುಲ್ಲು ಪಾಚಿಲ್ಲ. ಅದಕ್ಕಾಗಿ ನನ್ನ ರೈತ ಬಾಂಧವರಿಗೆ ನಾ ಏನು ಬಯಸ್ತೇನೆ ಅಂತಂದ್ರೆ, ಆದಷ್ಟು ನಾವು ಕಬ್ಬಿನ ಸಾಲ ಅಂತ ಕಬ್ಬಿನ ಅಂತರನ ಹೆಚ್ಚು ಮಾಡ್ಬೇಕಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಈ ವಿಷಯವನ್ನು ಇವತ್ತಿನ ದಿವಸ ನಾನು ತಿಳಿಸತನು. ನಾವು ಸಾಲ ಎಷ್ಟು ಎಮ್ಮೆ ಬಿಡ್ತಾವಲ್ಲ ಅಷ್ಟು ನಮ್ಗೆ ಇಳುವರಿದೊಳಗೂ ಚಲೋ ಆಕತಿ. ಇಳುವರಿ ಯಾಕಂತಂತಂದ್ರೆ ಈಗ SNK ಕಬ್ಬು ಬತ್ಲ ಇದು SNK ಕಬ್ಬ ಬೆಳವಣಿಗೆ ಹಂಗೈತಿ, ಆಮೇಲೆ ಹೈಟು ಹಂಗೈತಿ. ಇದನ್ನು ನಾವು 2.5 3 ಪುಟ ಸಾಲ ಬಿಟ್ಟೆವು ಅಂತಂದ್ರೆ ಇದು ಇಳುವರಿದೊಳಗೆ ಭಾಳ ಕುಂಠಿತ ಆಕದಂತ ಹೇಳ್ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳ ಬಯಸ್ತೇನೆ. ಕುಂಠಿತ ಯಾಕೆ ಆಕತ್ತಪ್ಪ ಅಂತಂದ್ರೆ ಈ ಕಬ್ಬಿಗೆ ಗಾಳಿ ಬೆಳಕ ಭಾಳ ಬೇಕು. ಗಾಳಿ ಬೆಳಕ ಇದಕ್ಕೆ ನೀವು ಎಷ್ಟು ಕೊಡ್ತಾರಲ್ಲ ಅಷ್ಟು ಈ ಕಬ್ಬಿನ ಬೆಳವಣಿಗೆ ಆಕದಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳಕ್ಕೆ ಇವತ್ತು ದಿವಸ ಇಷ್ಟಪಡ್ತೇನೆ. ನೋಡಿರಿ, ಈ ಥರನಾಗಿ ಏನು ಆಧುನಿಕವಾಗಿ ಉಪಕರಣ ಬಂದವಲ್ಲ, ಇವನ್ನ ತೊಗೊಂಡು ನಾವು ನಮ್ಮ ವ್ಯವಸಾಯದಾಗ ನಾವು ಅಳವಡಿಸಿದ್ವು ಅಂತಂತಂದ್ರೆ ನಮ್ಮ ವ್ಯವಸಾಯ ಮಾತ್ರ ಅಗದಿ ಸುಲಭನೂ ಆಕತಿ ಮತ್ತು ಅಗದಿ ಇಳುವರಿದಾಗನು ಹೆಚ್ಚಾಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಈ ವಿಷಯವನ್ನು ಹೇಳ್ತಾನಂತ. ಈಗ ನಾವು ಸಾಲಿನ ಸಂಖ್ಯೆ ಹಿಂಬಾತಂತಂದ್ರೆ ಈಗ 4 ಫೂಟ್ ಆಗಲಿ 5 ಫೂಟ್ ಆಗಲಿ ಸಾಲಿನ ಸಂಖ್ಯೆ ಹೆಚ್ಚಾತಂತಂದ್ರೆ ನೋಡಿರಿ, ಈಗ ನಾವು ಪೈಲ ಇದ್ರಾಗ ಟ್ಯಾಕ್ಟ್ರ ರೆಂಟೆ ಹೊಡ್ಯಾತನ. ಟ್ಯಾಕ್ಟ್ರ್ ಎಂಟ್ರಿ ಹೊಡೆದ್ಕ್ಯಾರ ಇದನ್ನು ನಾನು ಎಳಿಸ್ಬಿಟ್ನಿ ಅಂತಂದ್ರೆ ನಮಗೆ ಇದ್ರಾಗ ಎಲ್ಲೂ ಒಂದಿಟ್ಟು ಹುಲ್ಲಾಗೋದಿಲ್ಲ. ನೋಡಿರಿ, ನೋಡ್ತಲ್ಲ, ನಾವು ನೋಡೇನಂದ್ರೂ ಇದ್ರಾಗ ಹುಲ್ಲು ಸಿಗೋದಿಲ್ಲ. ಅದ ನಾವು ಸಾಲಿನ ಸಂಖ್ಯೆ 2.5 3 ಫೂಟ ನಾವು ಸಾಲಿನ ಸಂಖ್ಯೆ ನಾವು ಕಡಿಮೆ ಮಾಡಿದೆವು ಅಂತಂತಂದ್ರೆ ಪೈಲ ನಮ್ಮ ಬೆಳೆಕ್ಕಿಂತ ಮೊದಲು ಹುಲ್ಲ ಇರ್ತೈತಿ. ಯಾಕಂದ್ರೆ ನಮಗೆ ಸರಿಯಾಗಿ ಹಸಿರು ಎತ್ತಿನ ಹೊಡ್ಯೋಕ್ಕಾಗೋಲ್ಲ. ಯಾಕಂತಂದ್ರೆ ರೈತಗೀಗ ಹೇಳಿದ್ನಲ್ಲ, ಲೇಬರ್ ಸಂಖ್ಯೆನ ಈಗ ಭಾಳ ಪ್ರಾಬ್ಲಮ್ ಆಗೈತಿ. ಅದಕ್ಕಾಗಿ ನಮಗೆ ಹದಸಿರಿ ಗಳೆ ಹೊಡ್ಯೋಕ್ಕಾಗೋಲ್ಲ. ಹದಸಿರಿ ನಾವು ಅದನ್ನು ಎತ್ತಿನ ಗಳೆ ಹೊಡಿಲಿಲ್ಲ ಅಂತಂತಂದ್ರೆ ನಮ್ಮ ಹೊಲ ಎಲ್ಲ ಹುಲ್ಲು ಆಕತಿ. ನೋಡಿ, ಅದ ನಾವು ಈಗ ಏನು ಆಧುನಿಕ ಉಪಕರಣ ಬಂದವಲ್ಲ, ಇವನು ಉಪಯೋಗ ಮಾಡೋಕೆ ಸಂಬಂಧಾಗಿ ನಾವು ಸಾಲಿನ ಸಂಖ್ಯೆ ಹಿಂಬಿಟ್ಟು ಅಂತಂದ್ರೆ ನಮ್ಮ ಹೊಲ ಕಸಾನೂ ಆಗೋದಿಲ್ಲ ಮತ್ತು ಇಳುವರಿದಾಗೂ ಬಂಪರ್ ಆಕದಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಈ ವಿಷಯವನ್ನು ಹೇಳ್ತೇನೆ.
ಮತ್ತು ನಾವು ಸಾಲಿನ ಸಂಖ್ಯೆ ಆ ಕಡೆ ಮಾಡಿದ್ವಿ ಅಂತಂದ್ರೆ ಖರ್ಚು ಭಾಳ ಬರ್ತೈತಿ. ಯಾಕಂದ್ರೆ ನಮ್ಗೆ ಪೈಲಾದಿಂದನೂ ಖರ್ಚು, ನಮ್ಗೆ ಕಬ್ಬು ಹಾಕೋ ಮುಂದೆ ಅತಿ ಹೆಚ್ಚು ಖರ್ಚು ಬರ್ತೈತಿ. ಆಮೇಲೆ ಗೊತ್ತಲ್ಲ, ಆಮೇಲೆ ನೀರು ಹಾಸು ಮುಂದೆ ಒಂದು ಟೈಮ್ ಭಾಳ ತಗೋತೈತಿ. ಆಮೇಲೆ ಪ್ರತಿಯೊಂದಕ್ಕೂ ನಾವು ಕಳೆ ತೆಗಿಬೇಕು. ಈಗ ನಾವು ಸಾಲ ಎಮ್ಮೆ ಬಿಟ್ಟೆವು ಅಂತಂದ್ರೆ ಇದ್ರಾಗ ನಾವು ಕಳೆ ತೆಗಿಯೋ ಪ್ರಶ್ನೆ ಬರಲ್ಲ ನೋಡತ್ತಾರಲ್ಲ. ಇದು ನಾವು ಹದಸಿರಿ ರೆಂಟೆ ಹೊಡೆದು ಹರಿಗೆ ಬಿಟ್ಟು ಅಂತಂತಂದ್ರೆ ಇದ್ರಾಗ ಕಸನ ಬರಲ್ಲ. ಅದ ನಾವು ಎತ್ತಿಲೆ ಈ ಥರ ಮಾಡೋಕ್ಕಾದೀವಿ ಅಂತಂದ್ರೆ ನಮ್ಗೆ ಹದಸಿರಿ ನಮ್ಗೆ ಗಳೆ ಹೊಡ್ಯೋಕ್ಕಾಗೋದಿಲ್ಲ. ನಾವು ಹದಸಿರಿ ಗಳೆ ಹೊಡಲಿಲ್ಲ ಅಂತಂತಂದ್ರೆ ನಮ್ಮ ಹೊಲ ಈಗ ನಮ್ಮೇನು ಬೆಳೆ ಕಾಣತ್ತವಲ್ಲ, ಈ ಬೆಳೆ ಕಾಣೋಕ್ಕಿಂತ ಮೊದಲು ನಮ್ಮ ಹೊಲ್ದಾಗ ಹುಲ್ಲು ಹುಡ್ತೈತಿ. ಅದಕ್ಕಾಗಿ ನಾವು ಈಗ ಹೆಂಗೆ ಹೆಂಗೆ ಹೊಸ ಟೆಕ್ನಾಲಜಿ ಬರತ್ತಲ್ಲ, ಆ ಟೆಕ್ನಾಲಜಿಯನ್ನು ನಾವು ನಮ್ಮ ವ್ಯವಸಾಯದೊಳಗೆ ನಾವು ಬಳಸ್ಕೊಂಡೇವು ಅಂತಂತಂದ್ರೆ ನಮ್ಮ ವ್ಯವಸಾಯನೂ ಭಾಳ ಹಗರ ಆಕ್ಕತಿ. ಆಮೇಲೆ ನಮಗೆ ಲೇಬರ ಇಲ್ಲೂ ನಮ್ಮ ಬೇಸಾಯ ನಡಿತೈತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಈ ವಿಷಯವನ್ನು ನಾನು ಹೇಳ್ತಾನು. ಈಗ ನಾವು ಸಾಲಿನ ಸಂಖ್ಯೆ ಎಮ್ಮೆ ಮಾಡೋದ್ರಿಂದನ ಈಗೇನು ನೂತನವಾಗಿ ಏನು ಉಪಕರಣ ಬಂದಾವಲ್ಲ, ಈಗ ಟ್ಯಾಕ್ಟರ್ ರೆಂಟ್ ಆಗಲಿ, ಟ್ಯಾಕ್ಟರ್ ಕುಂಟೆ ಆಗಲಿ, ಇವನ್ನ ನಾವು ಕಬ್ಬಿನ 4 ಫೂಟ ಮತ್ತು 5 ಫೂಟ್ ಸಾಲದೊಳಗೆ ನಾವು ಹೊಡ್ಯಾಕತ್ತೀವಿ ಅಂತಂದ್ರೆ ನಾವು ರೈತಕೆ ಮಾಡಕ್ಕೆ ನಮಗೆ ಬೇಸರ ಆಗೋದಿಲ್ಲ. ನೋಡಿರಿ, ನೋಡತ್ತಲ್ಲ, ಈ ಥರನಾಗಿ ಈಗೇನು ಹೊಸ ಉಪಕರಣ ಬಂದಾವಲ್ಲ, ಇವನು ನಮ್ಮ ವ್ಯವಸಾಯದೊಳಗೆ ನಾವು ಅಳವಡಿಸ್ಕೊಂಡೇವು ಅಂತಂತಂದ್ರೆ ಬೇಸಾಯ ಭಾಳ ಸುಲಭ ಆಕತಿ. ಮತ್ತು ನನ್ನ ರೈತ ಲೇಬರ್ಗೆ ಡಿಪೆಂಡು ಆಗೋಲ್ಲ. ಏನು ಮುಂದಾದರೂ ನಾವು ನಾನು ರೈತರಿಗೆ ಬಂದ್ರೆ ನಾ ಏನು ಹೇಳ್ತಂತಂದ್ರೆ ನಮ್ಮ ರೈತ ಆದಷ್ಟು ಮಟ್ಟಿಗೆ ಏನಂತಂತಂದ್ರೆ ಲೇಬರಿಗೆ ಮೊರೆ ಹೋಗೋದು ಕಡಿಮೆ ಆಗೋ ಸಂಬಂಧಾಗಿ ನಾವು ಈಗೇನು ನೂತನವಾಗಿ ಏನು ಉಪಕರಣ ಬಂದಾವಲ್ಲ, ಇವನ್ನ ನಾವು ಉಪಯೋಗ ಮಾಡಕತ್ತೀವಿ ಅಂತಂದ್ರೆ ನಾವು ಲೇಬರ್ದಿಂದ ನಾವು ದೂರ ಇರ್ಬೋದು ಅಂತ ಹೇಳ್ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳಬಯಸ್ತೇನೆ. ಲೇಬರ್ನ ದೂರ ಇರ್ಬೋದು, ಆಮೇಲೆ ನಾವು ಇಳುವರಿದಾಗ ನಾವು ಬಂಪರ್ ಮಾಡ್ಬೋದು. ನೋಡ್ರಿ, ನಾವು ಸರಿಯಾಗಿ ಹದಿಸಿರಿ ಗಳೆ ಹೊಡೆದು ಅಂತಂದ್ರೆ ಗಳೆ ಹೊಡೆದ್ರೆ ಕಸ ಆಗೋದಿಲ್ಲ. ಕಸ ಆಗಲಿಲ್ಲ ಅಂತಂದ್ರೆ ಈಗೇನು ಭೂಮಿ ನಾವು ಗೊಬ್ಬರ ಹಾಕಿರ್ತಾವಲ್ಲ, ಆ ಗೊಬ್ಬರ ನಮ್ಮ ಡೈರೆಕ್ಟ್ ನಮ್ಮ ಬೆಳೆಗೆ ತಗೋತೈತಿ. ಆ ಬೆಳೆ ತೊಗೊಂಡಂತಂತಂದ್ರೆ ಬೆಳೆ ಸಂಬಳ ಬಂಪರ್ ಬರತ್ತೆ ಅಂತ ಹೇಳ್ಕ್ಯಾರ ನಾನು ಇವತ್ತಿನ ದಿವಸ ಹೇಳ್ತಾನು. ಬರ್ರಿ ಹಂಗೆ ಇನ್ನು ಮುಂದೆ ನೋಡೋಣ. ನೋಡಿರಿ, ಈ ಥರ ನಾವು ಈಗಿದು 4 ಫೂಟ ಕಬ್ಬಿನ ಸಾಲತಿ, 4 ಫೂಟ ಕಬ್ಬಿನ ಸಾಲತಿ. ಕಬ್ಬಿನ ಸಾಲೊಳಗನ ಈಗ 3 ರೆಂಟಿ, 3 ರೆಂಟಿ ಅಗದಿ ಜಬರ್ದಸ್ತ್ ರೆಂಟಿ ಆಗತೈತಿ. ಈ ಥರನಾಗ ನಾವು ಕಬ್ಬಿನ ಸಾಲೊಳಗೆ ನಾವು ರೆಂಟಿ ಹೊಡೆದು ಅಂತಂತಂದ್ರೆ ಭೂಮಿಯು ಮಿದು ಆಕತಿ. ಭೂಮಿ ಮಿದು ಆತಪ್ಪ ಅಂತಂತಂದ್ರೆ ಕಬ್ಬಾಗಲಿ, ಆಮೇಲೆ ಯಾವುದೇ ಬೆಳೆ ಆಗಲಿ, ನಾವು ಎಷ್ಟು ಮಣ್ಣು ಮಾಡ್ತಾವಲ್ಲ, ಮಣ್ಣು ಮಾಡಿದಷ್ಟು ಆ ಬೆಳೆಗೆ ನಾವು ಇದ್ರಾಗ ಈ ಸಾಲ ಅದಲ್ಲ, ಈ ಸಾಲಾಗ ಗೊಬ್ಬರ ಚೆಲ್ಲಿಕ್ಯಾರ ಹರಿಗೆ ಬಿಟ್ಟು ಅಂತಂತಂದ್ರೆ ಇದ್ರಾಗ ಕಸ ಮಾತ್ರ ನಮಗೆ ನೋಡೋಕ್ಕೂ ಸಿಗೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಸಾಲಿನ ಸಂಖ್ಯೆ ನಾವು ಹೆಚ್ಚು ಮಾಡೋದ್ರಿಂದನ ಈ ಥರನಾಗಿ ನಮಗೆ ವ್ಯವಸಾಯ ಮಾಡೋಕೆ ಹಗರ ಆಕತ್ತಂತ ಕ್ಯಾರ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಮತ್ತು ಕಬ್ಬಿನ ಸಾಲಿನ ಸಂಖ್ಯೆ ನಾವು ಇಂಬಿ ಬಿಡೋದ್ರಿಂದ ನಮ್ಗೆ ಏನು ಲಾಭಪ್ಪ ಅಂತಂತಂದ್ರೆ, ಒಂದನೇದು ನಮ್ಗೆ ಲಾಗವಾಡದೊಳಗೆ ಉಳಿತಾಯ ಆಕತಿ. ಲಾಗವಾಡ ಅಂತಂದ್ರೆ ನಾವು ಪೈಲ ಬೀಜ ಹಾಕಿರ್ತವಲ್ಲ, ಕಬ್ಬಿನ ಬೀಜದೊಳಗೆ ನಾವು 4 ಫೂಟ್ ಸಾಲು ಬಿಟ್ಟಿವಿ ಅಂತಂದ್ರೆ ನಮಗೆ 2 ಟನ್ ಬೀಜ ಸಾಕು. ಅದ 3 ಫೂಟ 2.5 ಫೂಟ್ ಸಾಲು ಬಿಟ್ಟೆ ಅಂದ್ರೆ 4 ಟನ್ ಬೀಜ ಬೇಕು. ಮತ್ತು ಹಾಕೋ ಹಾಳಿನ ಸಂಖ್ಯೆನೂ ನಾವು 4 ಫೂಟ್ ಬಿಟ್ಟೆವು ಅಂತಂದ್ರೆ ಕಡಿಮೆ ಹತ್ತತಿ. ಆಮೇಲೆ 3 ಫೂಟಿಗೆ ಇದಕ್ಕೆ ಭಾಳ ಫರ್ಕ್ ಆಕತಿ. ಅಂತಂದ್ರೆ ಲಾಗವಾಡ್ದಾಗ ಫರ್ಕ, ಆಮೇಲೆ ನಿರ್ವಹಣೆ ಮಾಡ್ತಾವಲ್ಲ, ನಿರ್ವಹಣೆ ಅಂತಂದ್ರೆ ಎಳ್ಸೋದಾಗಲಿ, ಗೊಬ್ಬರ ಹಾಕೋದಾಗಲಿ, ಆಮೇಲೆ ಕಳೆ ತೆಗೆಯೋದಾಗಲಿ, ಇದ್ರಾಗೂ 4 ಫೂಟ್ ಬಿಟ್ಟಿವಿ ಅಂತಂದ್ರೆ ಭಾಳ ಹಗರ ಆಕತಿ. ಆಮೇಲೆ ಇಳುವರಿದೊಳಗೆ ಈಗ 2.5-3 ಫೂಟ್ ಆಯ್ತಲ್ಲ, ಇಳುವರಿದೊಳಗೆ ಮಾತ್ರ ಭಾಳ ಕುಂಠಿತ ಅಂತ ಕ್ಯಾರ ನನ್ನ ರೈತ ಬಂದ ಹೇಳ್ತಾನು. 3 ಫೂಟ 2.5 ಫೂಟ ನಾವು ಸಾಲು ಬಿಟ್ಟೆವು ಅಂತಂತಂದ್ರೆ, ಈಗ ನನ್ನ ಸ್ವಂತ ಅನುಭವದ ಮೇಲೆ ನಾನು ಹೇಳ್ತಾನು, ನಾನು ಕಬ್ಬಿನ ಸಾಲ 2.5-3 ಫೂಟ ಬಿಟ್ಕ್ಯಾರ ನಾನು SNK ಕಬ್ಬು ಹಾಕಿದ್ನಿ. ಆ ಕಬ್ಬ ನನಗೆ 50 ಟನ್ ಬಿತ್ತು. ಅದ ನಾನು ಇದು ಅದ SNK ಕಬ್ಬನ 4 ಫೂಟ್ ಸಾಲು ಬಿಟ್ಟಕ್ಯಾರ ಕಬ್ಬು ಹಾಕಿದ್ನಿ. ಅದನ್ನು ನಾನು 70ರಿಂದ 75 ಮಟ್ಟ ಇಳುವರಿ ತೆಗೆದಂತ ಕ್ಯಾರ ನನ್ನ ರೈತ ಬಂದವರಿಗೆ ಈ ವಿಷಯವನ್ನು ನಾನು ಅಗದಿ ಸಂತೋಷದಿಂದ ನಾನು ಹೇಳ್ತಾನಂತ. ಮತ್ತು ನಾವಿನ್ನು ಆದಷ್ಟು ಈಗ ಹೊಸ ಟೆಕ್ನಾಲಜಿ ಒಳಗನ ನಾವು ವ್ಯವಸಾಯ ಮಾಡೋಣ. ಈಗ ನಾನು ಆದರೂ ಆತು, ಈಗ ನನ್ನ ರೈತ ಬಾಂಧವರು ನೀವು ಆದ್ರೂ ಆತು, ಈಗೇನು ಹೊಸ ಟೆಕ್ನಾಲಜಿ ಬಂದತ್ಲ, ಇದನ್ನು ನಮ್ಮ ವ್ಯವಸಾಯದಾಗ ನಾವು ಅಳವಡಿಸ್ಕೊಂಡು ಅಂತಂದ್ರೆ ನಮ್ಮ ವ್ಯವಸಾಯ ಅಗದಿ ಸುಗಮವಾಗಿ ಆಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಇನ್ಮೇಲೆ ನಮಗೆ ಇನ್ನು ಪ್ರತಿ ವರ್ಷವೂ ನಮಗೆ ಲೇಬರ್ ಸಂಖ್ಯೆ ನಮಗೆ ಕಡಿಮೆ ಆಕ್ಕೊಂತ ಹೋಕತಿ. ಆದ ಕಾರಣ ನಾವೇನು ಮಾಡೋದು, ಆದಷ್ಟು ಈ ಮಷಿನರಿಕನ ನಾವು ಒತ್ತು ಕೊಡೋನು. ಮತ್ತು ಹೊಸಾದು ಏನು ಬರತ್ತಲ್ಲ ಈ ನಮ್ಮ ವ್ಯವಸಾಯ ಮಾಡೋಕೆ ನಮಗೆ ಗಳೆ ಜೋಡಣೆ ಆಗಲಿ, ಆಮೇಲೆ ನೀರಾವರಿ ಮಾಡೋಕೆ ನೀರಾವರಿ ಉಪಕರಣ ಆಗಲಿ, ಏನೇ ಆಗಲಿ, ಏನು ಹೊಸ ಜೋಡಣೆ ಬರ್ತಾವಲ್ಲ, ಹೊಸ ಜೋಡಣೆ ಬಂದದ್ದನ್ನು ನನ್ನ ರೈತ ಬಾಂಧವ ಇನ್ನು ಮುಂದಾದರೂ ಹೊಸ ಟೆಕ್ನಾಲಜಿ ಇನ್ನೂ ಹೊಸ ಹೊಸ ನಮೂನೆ ಟೆಕ್ನಾಲಜಿ ಬರುತ್ತಲ್ಲ, ಅದು ತಗೊಂಡು ನಾವು ವ್ಯವಸಾಯ ಮಾಡಿದ್ವಿ ಅಂತಂದ್ರೆ ನಮ್ಮ ವ್ಯವಸಾಯ ಮಾಡೋಕೆ ಭಾಳ ಹಗರ ಆಕತಿ. ಅದಕ್ಕೆ ನನ್ನ ರೈತ ಬಾಂಧವರು ಈ ವ್ಯವಸಾಯ ನಾವು ಮಾಡೋಕೆ ಜಿಗುಪ್ಸೆ ಹೊಂದಬಾರ್ದು ಅಂತ ಹೇಳ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ನಾನಾದ್ರಾತು ಮತ್ತೆಲ್ಲ ನನ್ನ ರೈತ ಮಿತ್ರ ಎಲ್ಲರೂ ಆದ್ರಾತು, ಈಗ ನಾವೆಲ್ಲರೂ ಕೂಡ್ಕೊಂಡು ಈಗೇನು ಹೊಸ ಉಪಕರಣ ಬಂದಾವಲ್ಲ, ಇವನ್ನ ಉಪಯೋಗ ಮಾಡ್ಕೊಳಂಗ ನಮ್ಮ ಸಾಲಿನ ಸಂಖ್ಯೆ ಹೆಚ್ಚು ಮಾಡೋಣ. ಹೆಚ್ಚು ಮಾಡಿದ್ವು ಅಂತಂದ್ರೆ ನಾವು ಆರಾಮಾಕ್ಕೇವು. ಆಮೇಲೆ ನಮ್ಮ ಬೆಳೆನೂ ಬಂಪರ್ ಬರ್ತೈತಿ, ಮತ್ತು ನಮ್ಗೆ ಅದು ಖರ್ಚು ಕಡಿಮೆ ಆಕ್ಕತಿ, ಆಮೇಲೆ ಇಳುವರಿನೂ ಹೆಚ್ಚು ಬರ್ತೈತಿ ಅಂತ ಹೇಳ್ಕ್ಯಾರ. ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.